ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Vanitha Sharath. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ನಾನು ಕಡಿಮೆ ಗ್ರಾಮಲ್ಲಿ ಕೆಲವೊಂದು ಇಯರಿಂಗ್ನ ತೋರಿಸ್ತಾ ಇದ್ದೀನಿ. ಯಾವ್ಯಾವ ಇಯರಿಂಗು ಎಷ್ಟೆಷ್ಟು ಗ್ರಾಮಲ್ಲಿದೆ ಅಂತ ನೋಡ್ಕೊಬರೋಣ ಬನ್ನಿ. ಮೊದಲಿಗೆ ಏನು ಇಯರಿಂಗ್ಸ್ ನೋಡ್ತಾ ಇದ್ದೀರಾ, ಅದು ಕೇವಲ ಜಸ್ಟ್ ತ್ರೀ ಗ್ರಾಮ್ ಇದೆ ಫ್ರೆಂಡ್ಸ್. ಜಸ್ಟ್ ತ್ರೀ ಗ್ರಾಮ್ಗೆ ಇದೆ. ಇದರಲ್ಲಿ ತ್ರೀ ಪೇರ್ನ ತೋರಿಸ್ತಾ ಇದ್ದೀವಿ. ಒಂದೇ ಡಿಸೈನ್ ಆದರೆ ತ್ರೀ ಸ್ಟೋನಲ್ಲಿ ತೋರಿಸ್ತಾ ಇದ್ದೀವಿ. ಆದರೆ ಇದಂತೂ ಸಹ ತುಂಬ ಆಲ್ಮೋಸ್ಟ್ ಎಲ್ಲರಿಗೂ ಈ ಇಯರಿಂಗ್ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇದು ಡಿಫ್ರೆಂಟ್ ಲುಕ್ ಕೊಡುತ್ತೆ ಆಯಿತಾ. ತುಂಬ ಅಂದರೆ ತುಂಬ ಅಟ್ರಾಕ್ಟಿವ್ ಆಗಿ ಬ್ಯೂಟಿಫುಲ್ ಆಗಿದೆ. ಇದಿರೋದು ಜಸ್ಟ್ ತ್ರೀ ಗ್ರಾಮ್. ಬನ್ನಿ ಹಾಗಾದರೆ ನೆಕ್ಸ್ಟ್ ಲೈಟ್ ವೇಟ್ ಇಯರಿಂಗ್ ಯಾವುದಿದೆ ಅಂತ ನೋಡ್ಕೊಬರೋಣ. ನೋಡ್ತಾ ಇದ್ದೀರಲ್ಲ, ಇದು ವೆರೈಟಿ ವೆರೈಟಿ ಆಫ್ ಇಯರಿಂಗ್ ಆಯಿತಾ. ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿರೋ ಇಯರಿಂಗ್ ಆಯಿತಾ. ಇದಂತೂ ಬ್ಯೂಟಿಫುಲ್ ಆ್ಯಂಡ್ ಅಟ್ರಾಕ್ಟಿವ್ ಮಾರ್ಬಲಸ್ ಅಂತಲೇ ಹೇಳ್ಬೋದು. ಈ ಮುತ್ತಿರ್ಬೋದು, ಹಾಗೆ ಜಸ್ಟ್ ಪರ್ಲ್ ಇದೆ ನೋಡಿ ಕೆಳಗಡೆ ಪಿಂಕ್ ಆ್ಯಂಡ್ ಗ್ರೀನ್, ಅದಂತೂ ಅಟ್ರಾಕ್ಟಿವೇ ಆಗಿದೆ, ಅಂದರೆ ತುಂಬ ಅಟ್ರಾಕ್ಟಿವ್ ಆಗಿದೆ. ಈ ಥರ ಇಯರಿಂಗ್ ಹರ್ಷ ಜ್ಯುವೆಲ್ಸಲ್ಲಿ ಅವೈಲಬಲ್ ಇದೆ. ಇದು just five point five gram ಇದೆ. ಬನ್ನಿ ಹಾಗಾದರೆ ನೆಕ್ಸ್ಟ್ ಇಯರಿಂಗ್ ನೋಡ್ತಾ ಇದ್ದೀರಾ, ಇದಂತೂ ಮಾರ್ಬಲಸ್ ಆಯಿತಾ. ಇದು ಒಂಥರ ಯಾವ ಥರ ಇದೆ ಗೊತ್ತಾ, ಕೋಳಿ ಕೋಳಿ ಇದೆ ನೋಡಿ, ಆ ಥರ ಡಿಸೈನ್ ಇದೆ. ಬಟ್ ನೋಡೋಕೆ ಮಾತ್ರ ಸಖತ್ತು ಲುಕ್ ಕೊಡ್ತಾ ಇದೆ. ತುಂಬ ಟ್ರೆಂಡಿಂಗ್ ಡಿಸೈನ್. ನಾವು ಈ ಥರನೂ ಸಹ ಇಯರಿಂಗ್ ಇದೆ ಅಂತ ನೋಡೋಕ್ಕೆ ಆಗ್ತಾ ಇಲ್ಲ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಏನು ಬ್ಯೂಟಿಫುಲ್ ಇದೆ. ತುಂಬಾ ಬ್ಯೂಟಿಫುಲ್ ಆಗಿರೋ ಈ ಇಯರಿಂಗು ಲೈಟ್ ವೇಟ್ ಇರೋದು. ಹಾಗಾದರೆ ಎಷ್ಟು ಲೈಟ್ ವೇಟ್ ಅಂತ ಅಂದರೆ ಜಸ್ಟ್ ಇದು ಸಿಕ್ಸ್ ಗ್ರಾಮ್. ಇದೇನಾದರೂ ನಿಮಗೆ ಬೇಕು ಅಂತ ಅಂದರೆ ಹರ್ಷ ಜ್ಯುವೆಲಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಇಲ್ಲೊಂದು ನಂಬರ್ ಕೊಟ್ಟಿದ್ರಲ್ಲ, ಅದರನ್ನು ಸಹ ಕಾಂಟ್ಯಾಕ್ಟ್ ಮಾಡಿ ನೀವು ತಿಳ್ಕೊಬೋದು. ಹಾಗೆ ಸ್ಕ್ರೀನ್ಶಾಟ್ ತೊಗೊಂಡು ಬೇಕಾದರೂ ಸಹ ನೀವು ಇಯರಿಂಗ್ನ ಮಾಡಿಸ್ಕೋಬೋದು. ಬನ್ನಿ ಹಾಗಾದರೆ ನೆಕ್ಸ್ಟ್ ಡಿಸೈನ್ನ ನೋಡೋಣ. ಇದಂತೂ ಮಾರ್ಬಲಸ್ ಆಗಿದೆ ಫ್ರೆಂಡ್ಸ್. ಇದಂತೂ ಟ್ರೆಂಡಿಂಗಲ್ಲಿರೋ ಡಿಸೈನು. ಹಾಗೆ ನೆಕ್ಸ್ಟ್ ಇನ್ನೊಂದು ಡಿಸೈನ್ ನೋಡಿ, ಇದು ಸೇಮ್ ಈ ಥರ ಪರ್ಲ್ ಇದೆ, ಪರ್ಲ್ ಇರೋ ಡಿಸೈನ್ ಇದು ಆಯಿತಾ. ರೌಂಡ್ ಶೇಪ್ ಇದೆ, ಹಾಗೆ ಜೊತೆಗೆ ಪರ್ಲ್ ಇದೆ, ಒಂಥರ ಲಕ್ಷ್ಮಿ ಪೆಂಡೆಂಟ್ ಇದೆ. ಇದಂತೂ ಸ್ಯಾರಿಗೆಲ್ಲ ವೇರ್ ಮಾಡಿದರೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇರುತ್ತೆ. ಇದಿರೋದು just four point five gram ಆಯಿತಾ. ಸಖತ್ ಅಂದರೆ ಸಖತ್ತಾಗಿದೆ. ನೆಕ್ಸ್ಟ್ ಇಯರಿಂಗ್ ನೋಡ್ತಾ ಇದ್ದೀರಲ್ಲ, ಇದನ್ನು ಬುಗುರಿ ಇಯರಿಂಗ್ ಅಂತ ಕರೀತಾರೆ. ಇದೊಂಥರ ಡಿಫ್ರೆಂಟ್ ಲುಕ್ ಕೊಡ್ತಾ ಇದೆ. ಇದೇನಾದರೂ ನಿಮಗೆ ಇಯರಿಂಗ್ ಬೇಕು ಅಂತ ಅಂದರೆ ಕನಕ ಜ್ಯುವೆಲ್ಸಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಇದು ಸಹ ಕೇವಲ ಫೈವ್ ಸಿಕ್ಸ್ ಗ್ರಾಮ್ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಇಲ್ಲಿ ವೆಯ್ಟ್ ಮೆನ್ಷನ್ ಮಾಡಿಲ್ಲ, ಬಟ್ ಇರೋದು ಮಾತ್ರ ಅಷ್ಟೇ. ಹಾಗಾದರೆ ಬನ್ನಿ ನೆಕ್ಸ್ಟ್ ಇಯರಿಂಗ್ ನೋಡಿ, ತುಂಬಾ ಶಾಕ್ ಆಗಬೇಡಿ. ಇದಿರೋದು ಜಸ್ಟು ಟೂ ಗ್ರಾಮ್ ಆಯಿತಾ. ಇದಂತೂ ತುಂಬ ಅಟ್ರಾಕ್ಟಿವ್ ಇಯರಿಂಗ್. ಅದರಲ್ಲೂ ಚಿಕ್ಕ ಮಕ್ಕಳಂತೂ ವೇರ್ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾದರೆ ನೆಕ್ಸ್ಟ್ ಇಯರಿಂಗ್ ನೋಡ್ತಾ ಇದ್ರಲ್ಲ, ಇದು ಫೋರ್ಟೀನ್ ಗ್ರಾಮ್ ಇದೆ, ಸ್ವಲ್ಪ ದೊಡ್ಡದಾಗಿದೆ. ಇದನ್ನು ಮದುವೆಲೆಲ್ಲ ಫಂಕ್ಷನೆಲ್ಲ ವೇರ್ ಮಾಡ್ತಾರೆ ನೋಡಿ, ಆ ಥರ ಇರೋರು ಮಾತ್ರ ಮದುವೆ ಟೈಮಲ್ಲಿ ಏನಾದರೂ ಬೇಕು ಅಂದರೆ ಈ ಥರ ಒಳ್ಳೊಳ್ಳೆ ಕಲೆಕ್ಷನ್ನ ನೀವು ನೋಡ್ತಾ ಇದ್ದರೆ ನಿಮಗೊಂದು ಐಡಿಯಾ ಬರುತ್ತೆ, ಇಲ್ಲ ಇದೆಲ್ಲ ಇನ್ನೊಂದು ಅಂಗಡಿ ನಾವು ವಿಚಾರಿಸಿ ತೊಗೋಬೋದು ಅಂತ ಗೊತ್ತಾಗುತ್ತೆ. ಹೀಗೆ ನೋಡ್ತಾ ಇದ್ರಲ್ಲ, ಒಂದಲ್ಲ ಒಂದು ಇಯರಿಂಗ್ ನಾನು ತುಂಬಾ ಡಿಫ್ರೆಂಟ್ ಲುಕ್ ಕೊಡೋ ಇಯರಿಂಗ್ನ ಇವತ್ತು ತೋರಿಸ್ತಾ ಇದ್ದೀನಿ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಆ್ಯಸ್ ಯೂಶುವಲ್ ನಾನು ಏನು ತೋರಿಸ್ತಾ ಇದ್ದೀನಿ ಅಲ್ಲಿ ಅಂಗಡಿಗೆ ನೀವು ವಿಸಿಟ್ ಮಾಡಿ ಇಯರಿಂಗ್ನ ಪರ್ಚೇಸ್ ಮಾಡ್ಬೋದು, ಅಥವಾ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಇಯರಿಂಗ್ನ ನೀವು ತೊಗೋಬೋದು. ಹಾಗೆ ನೋಡಿ, ಇದೊಂದು ಟ್ರೆಂಡಿಂಗ್ ಇಯರಿಂಗ್ ತೋರಿಸ್ತಾ ಇದ್ದೀನಿ ಆಯಿತಾ. ಇದಿರೋದು ಸೆವೆನ್ ಗ್ರಾಮ್. ಶ್ರೀಕೃಷ್ಣ ಜ್ಯುವೆಲರಿ ಮೈಸೂರಲ್ಲಿ ನೀವು ಅವೈಲೇಬಲ್ ಇದೆ. ಇದನ್ನು ಬೇಕಾದರೆ ನೀವು ಪರ್ಚೇಸ್ ಮಾಡ್ಬೋದು. ಇದಂತೂ ಬ್ಯೂಟಿಫುಲ್ ಆ್ಯಂಡ್ ಮಾರ್ಬಲಸ್ ಅಂತಲೇ ಹೇಳ್ಬೋದು.
ಇಲ್ಲಿ ನಾನು ತೋರಿಸೋ ಇಯರಿಂಗ್ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಹಾಗೆ ಸ್ವಲ್ಪ ಗ್ರಾಮ್ ಹೆಚ್ಚು ಕಮ್ಮಿ ಇದೆ, ಆದರೆ ಒಂದಕ್ಕಿಂತ ಒಂದು ತುಂಬ ಅಟ್ರಾಕ್ಟಿವ್ ಇದೆ. ನೋಡೋಕ್ಕೂ ಸಹ ವೆರೈಟಿ ವೆರೈಟಿ ಡಿಸೈನ್ ಇದೆ. ಇದು ಸಹ ಆಂಟಿಕ್ ಪೀಸ್ ಇದೆ ಆಯಿತಾ. ಅದನ್ನು ನೀವು ಬೇಕಾದರೆ ಪಾಲಿಷ್ ಮಾಡಿಸ್ಕೋಬೋದು, ಇಲ್ಲ ಅದೇ ರೀತಿಯೂ ಯೂಸ್ ಮಾಡ್ಬೋದು. ಇದು ನೋಡಿ ಬ್ಲಾಕ್ ಇದ್ದಿರೋದಂತೂ ಸಖತ್ತಾಗಿದೆ ಅಲ್ವಾ. ಆಲ್ಮೋಸ್ಟ್ ಎಲ್ಲರೂ ಸಹ ಬ್ಲಾಕ್ ಸ್ಟೋನ್ ಇರೋದನ್ನು ತುಂಬಾ ಇಷ್ಟಪಡ್ತಾ ಇದ್ದಾರೆ ನೋಡಿ. ಈ ಥರ ಇದ್ದರೆ ನಿಮಗೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ನೋಡಿ ಫ್ರೆಂಡ್ಸ್, ಒಂದಲ್ಲ ಒಂದು ವೆರೈಟಿ ವೆರೈಟಿ ಡಿಸೈನ್ ಇದೆ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಶ್ರೀಕೃಷ್ಣ ಜ್ಯುವೆಲ್ಲರಿ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಬನ್ನಿ ಹಾಗಾದರೆ ನೆಕ್ಸ್ಟ್ ಇಯರಿಂಗ್ ಏನಿದೆ, ಯಾವ ಥರ ಇದೆ ಅಂತ ನೋಡೋಣ. ಇದಂತೂ ದ್ರಾಕ್ಷಿ ಥರ ಇಯರಿಂಗ್ ಇದೆ ಆಯಿತಾ. ಇದೊಂಥರ ಯುನಿಕ್ ಕಲೆಕ್ಷನ್ ಆಗಿದೆ, ತುಂಬ ಟ್ರೆಂಡಿಂಗ್ನಲ್ಲಿದೆ. ಇದು ಟೆಂಪಲ್ ಇದೆ, ಟೆಂಪಲ್ ರನ್ ಥರ ಡಿಸೈನ್ ಇದೆ. ಕೆಳಗಡೆ ಮಾತ್ರ ತುಂಬ ಸಖತ್ತಾಗಿ ಒಳ್ಳೆ ದ್ರಾಕ್ಷಿ ಗೊಂಚಲು ಥರ ಇದೆ. ಈ ಡಿಸೈನ್ ನೋಡಿ ಆಯಿತಾ, ಇದಂತೂ ಅಟ್ರಾಕ್ಟಿವ್ ಡಿಸೈನ್ ಅಂತ ಹೇಳ್ಬೋದು. ಇದು ಸಹ ಫೈವ್ ಸಿಕ್ಸ್ ಗ್ರಾಮಲ್ಲಿ ಎಂ ಬಿ ಜ್ಯುವೆಲರ್ಸ್ ಮೈಸೂರಲ್ಲಿ ಇದು ಅವೈಲಬಲ್ ಇದೆ. ಇದಂತೂ ಅಟ್ರಾಕ್ಟಿವ್ ಅಂದರೆ ಅಟ್ರಾಕ್ಟಿವ್ ಆಯಿತಾ. ಮಾರ್ಬಲಸ್ ಡಿಸೈನ್, ಇಷ್ಟು ಚಾಂದ್ಬಲಿ ಇಯರಿಂಗ್ ತುಂಬ ಚೆನ್ನಾಗಿದೆ. ಅದು ತುಂಬ ಚೆನ್ನಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ಯುನಿಕ್ ಡಿಸೈನ್ ಅಂತ ಹೇಳೋಕ್ಕೆ ಇಷ್ಟಪಡ್ಬೋದು. ಇದು ಫಿಫ್ಟೀನ್ ಗ್ರಾಮ್ ಇದೆ, ಹಾಗೆ ತುಂಬಾ ಗಟ್ಟಿ ಇದೆ ಆಯಿತಾ. ಇದು ಟ್ರೆಂಡಿಂಗ್ ಡಿಸೈನ್ ಆಗಿರೋದ್ರಿಂದ ತುಂಬ ನೋಡಿ ಇಲ್ಲಿ ಕಾಸೆಲ್ಲ ಏನು ಸಖತ್ತಾಗಿ ಕಾಣ್ತಾ ಇದೆ. ಇದಂತೂ ಮಾರ್ಬಲಸ್ ಬಿಡಿ, ಒಂದಕ್ಕಿಂತ ಒಂದು ಯುನಿಕ್ ಕಲೆಕ್ಷನ್ ಆಯಿತಾ. ನಾನು ತೋರಿಸ್ತಾ ಇದ್ದು ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಏನಾದರೂ ಇಯರಿಂಗ್ ತೊಗೋಬೇಕು, ನಾನು ಸ್ವಲ್ಪ ಡಿಸೈನಾಗಿ ತೊಗೋಬೇಕು ಅಂತಂದರೆ ಒಂದು ಸಲ ವೆರೈಟಿ ವೆರೈಟಿ ಡಿಸೈನ್ನ ನೋಡಿ ಹಾಗೆ ಬೇರೆ ಬೇರೆ ಶಾಪ್ಗಳಲ್ಲಿ ವಿಚಾರಿಸಿ ನಿಮಗೆ ಒಂದಲ್ಲ ಒಂದು ಯುನಿಕ್ ಕಲೆಕ್ಷನ್ ಸಿಗುತ್ತೆ ಆಯಿತಾ. ಇದು ಅಷ್ಟೇ ಟೆನ್ ಫಿಫ್ಟೀನ್ ಗ್ರಾಮ್ ಒಳಗಡೆ ಇದೆ. ಇದು ತುಂಬ ಅಟ್ರಾಕ್ಟಿವ್ ಆಗಿದೆ. ಇದು ನೋಡಿ ಬಟರ್ಫ್ಲೈ ಡಿಸೈನ್ ಆಯಿತಾ. ಈ ಥರನೂ ಸಹ ಇಯರಿಂಗ್ ಇರುತ್ತೆ ಅಂತ ನಮಗೆ ಗೊತ್ತೇ ಇರಲಿಲ್ಲ. ಇದೇನಿದು ಆರ್ಟಿಫಿಷಿಯಲ್ ಥರ ಇರ್ಬೋದು, ಬಟ್ ಅದ್ರ ಡಿಸೈನ್ ಮಾತ್ರ ಹಂಗೆ ಅನಿಸುತ್ತೆ. ಆದರೆ ತುಂಬ ಟ್ರೆಂಡಿಂಗ್ ಡಿಸೈನ್. ಈಗೆಲ್ಲ ಇದೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಇರೋದನ್ನೇ ಎಲ್ಲ ಇಯರಿಂಗ್ ವೇರ್ ಮಾಡೋಕ್ಕೆ ಇಷ್ಟಪಡ್ತಾರೆ. ಇದು ಅಷ್ಟೇ ಟೆಂಪಲ್ ಡಿಸೈನ್ ಆಯಿತಾ, ತುಂಬ ಅಟ್ರಾಕ್ಟಿವ್ ಇದೆ. ಇದು ಫಿಫ್ಟೀನ್ ಗ್ರಾಮ್ ಇದೆ. ಇದು ಸಹ ಸ್ವಲ್ಪ ಗಟ್ಟಿ ಇದೆ ಆಯಿತಾ. ಬಟ್ ಡಿಫ್ರೆಂಟ್ ಲುಕ್ಕಲ್ಲಿ ತೊಗೊಂಡ್ರೆ ನಮಗೂ ಸಹ ಸ್ಯಾಟಿಸ್ಫಿಕೇಷನ್ ಆಗುತ್ತೆ. ಒಂದೇ ಥರ ಇಯರಿಂಗ್ ಆಗೋಕ್ಕೆ ಬೋರ್ ಆಗಿರುತ್ತೆ ಅಲ್ವಾ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ತೊಗೊಂಡ್ರೆ ತುಂಬಾ ಅಟ್ರಾಕ್ಟಿವ್ ಇರುತ್ತೆ. ಇದಂತೂ ನೋಡ್ತಾ ಇದ್ದೀರಲ್ಲ, ನೀವು ಇಮೇಜ್ ಸಹ ಮಾಡ್ಕೊಳ್ಳೋಕ್ಕಾಗಲ್ಲ. ಇದಿರೋದು ಜಸ್ಟ್ ಫೋರ್ ಗ್ರಾಮ್. ನಿಜವಾಗ್ಲೂ ಇದು ಫೋರ್ ಗ್ರಾಮ್ ಅಂದರೆ ನಂಬೋಕ್ಕೆ ಆಗಲ್ಲ. ಎಷ್ಟು ಚೆನ್ನಾಗಿದೆ ಚಾಂದ್ಬಲಿ ಇಯರಿಂಗ್ ಅಂದರೆ ತುಂಬ ಅಟ್ರಾಕ್ಟಿವ್ ಆಗಿದೆ. ಇದು ಅಷ್ಟೇ ಜಸ್ಟ್ ಫೋರ್ ಗ್ರಾಮ್. ಇದು ಅಷ್ಟೇ ಎಂ ಬಿ ಜ್ಯುವೆಲರ್ಸಲ್ಲಿ ಅವೈಲೇಬಲ್ ಇದೆ ಮೈಸೂರಲ್ಲಿ. ನೀವೇನಾದರೂ ಬೇಕು ಅಂತಂದರೆ ಅಲ್ಲೇ ವಿಸಿಟ್ ಮಾಡಿ ವೇಸ್ಟೇಜು ಮೇಕಿಂಗ್ ಚಾರ್ಜು ಎಲ್ಲ ಎಷ್ಟಾಗುತ್ತೆ ಅಂತ ತಿಳ್ಕೊಂಡು ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲ ಆ್ಯಸ್ ಯೂಶಲ್ ಕಾಂಟ್ಯಾಕ್ಟ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ ಸಹ ನೀವು ತಿಳ್ಕೊಬೋದು. ಇದು ನೋಡಿ ಇಯರಿಂಗ್ ಅಂತೂ ಇದು ಸಹ ಡಿಫ್ರೆಂಟ್ ಲುಕ್ ಇದೆ. ಇಲ್ಲಿ ನೋಡಿ ಇದು ಟೆಂಪಲ್ ಡಿಸೈನ್ ಆಯಿತಾ. ಇಲ್ಲಿ ನೋಡಿ ಆನೆ ಇದೆ, ಕೆಳಗಡೆ ದ್ರಾಕ್ಷಿ ಗೊಂಚಲಿದೆ. ಈ ಥರ ಸಹ ಡಿಫ್ರೆಂಟಾಗಿ ಇರುತ್ತೆ ಅಂತ ನಮಗಂತೂ ಗೊತ್ತಿರಲಿಲ್ಲ. ಇದಂತೂ ನೈನ್ ಗ್ರಾಮ್ ಇದೆ ಆಯಿತಾ. ಬಟ್ ಇದು ಹಾಕೊಳ್ಳೋಕೆ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಅಟ್ರಾಕ್ಟಿವ್ ಆಗಿದೆ. ಇದು ಸಹ ಆಂಟಿಕ್ ಪಾಲಿಷಲ್ಲಿದೆ, ಬೇಕು ಅಂತಂದರೆ ನೀವು ಪಾಲಿಷ್ನ ಮಾಡ್ಕೋಬೋದು. ಹಾಗಾದರೆ ಇಯರಿಂಗ್ ನೋಡಿ ಇದು ಟೆನ್ ಗ್ರಾಮ್ ಇದೆ. ಇದು ಮಾರ್ಬಲಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂಥರ ಡಿಫ್ರೆಂಟ್ ಅಂದರೆ ಡಿಫ್ರೆಂಟ್ ಲುಕ್ ಕೊಡ್ತಾ ಇದೆ ಅಲ್ವಾ ಫ್ರೆಂಡ್ಸ್. ನೋಡೋಕ್ಕೂ ಸಹ ತುಂಬ ಅಟ್ರಾಕ್ಟಿವ್ ಇದೆ. ನಾನು ಸಾಕಷ್ಟು ವೆರೈಟಿ ವೆರೈಟಿ ಡಿಸೈನ್ನ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ನೋಡೋಕ್ಕಿಂತ ವೇರ್ ಮಾಡಿಕೊಂಡ್ರೆ ಮಾತ್ರ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಅದೇ ಮದುವೆಗಳಲ್ಲೆಲ್ಲ ವೇರ್ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ ಆಯಿತಾ. ಮದುವೆಗಳಲ್ಲಿ ಸ್ಯಾರಿ ಮೇಲೆ ವೇರ್ ಮಾಡ್ತಾರೆ ನೋಡಿ, ಅದು ತುಂಬಾ ಅಟ್ರಾಕ್ಟಿವ್ ಆಗುತ್ತೆ ಆಯಿತಾ. ಇದು ಅಷ್ಟೇ ತ್ರೀ ಲೇಯರ್ ಜುಮ್ಕಿ ಇದೆ ನೋಡಿ, ತುಂಬ ಅಟ್ರಾಕ್ಟಿವ್ ಜುಮ್ಕಿ ಅಂತ ಹೇಳ್ಬೋದು.
ಮಾರ್ಬಲಸ್ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ವೆರೈಟಿ ವೆರೈಟಿ ಆಗಿರೋ ಕಲೆಕ್ಷನ್ ಇಲ್ಲಿ ಅವೈಲೇಬಲ್ ಇದೆ. ಸೊ ನಾನು ತೋರಿಸೋ ಇಯರಿಂಗ್ ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಆ್ಯಸ್ ಯೂಸಲ್ ಎಂ ಬಿ ಜ್ಯುವೆಲರ್ಗೆ ಮೈಸೂರಿನಲ್ಲಿ ನೀವು ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ SUBSCRIBE ಮಾಡಿ. Thank you.